ಶಿಕ್ಷಣಕ್ಕೆ ಪ್ರಾಧಾನ್ಯತೆ ನೀಡಿದ್ರೆ ಮಾತ್ರ ಭಾರತ ವಿಶ್ವಗುರುವಾಗಲು ಸಾಧ್ಯ, ಶಾಸಕ ಪ್ರಕಾಶ್ ಕೋಳಿವಾಡ್. ಹೌದು, ranebennur ನಗರದ ಪ್ರಾಥಮಿಕ ಶಾಲೆ ನಂಬರ್ ಏಳರಲ್ಲಿ ಸಾಯಿ ರಾಘವೇಂದ್ರ ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ತಟ್ಟೆ ವಿತರಣಾ ಸಮಾರಂಭಕ್ಕೆ ಚಾಲನೆ ನೀಡಿ ಶಾಸಕರು ಮಾತನಾಡಿದರು. ತಾಲೂಕಿನ ಐವತ್ತು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದು ಶಾಲೆಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ಅಗತ್ಯವಿರುವ ಡಿಜಿಟಲ್ ಗ್ರಂಥಾಲಯ, ಕಂಪ್ಯೂಟರ್ ಶಿಕ್ಷಣ ಒದಗಿಸಲು ಚಿಂತನೆ ನಡೆಸಲಾಗಿದೆ ಎಂದು ಹೇಳಿದರು. ಇಂದಿನ ಯುವಕರಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಿಸಲು ತಾಲೂಕಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮಾಡಿ ಉದ್ಯೋಗ ಕಲ್ಪಿಸಲಾಗುವುದು. ಓದು ಕೇವಲ ಜ್ಞಾನಾರ್ಜನೆಗೆ ಮಾತ್ರ ಸೀಮಿತ. ಕೌಶಲ್ಯ, ಸ್ಪೋಕನ್ ಇಂಗ್ಲಿಷ್ ಕಲಿಕೆಯನ್ನ ಸರ್ಕಾರಿ ಶಾಲೆಗಳಲ್ಲಿ ಬಲವರ್ಧನೆಗೊಳಿಸಿದ್ರೆ ಮಕ್ಕಳ ಮುಂದಿನ ಭವಿಷ್ಯವನ್ನ ಉಜ್ವಲಗೊಳಿಸಿ ಅವರು ಸ್ವಾವಲಂಬಿ ಜೀವನ ಸಾಗಿಸಲು ಸಹಾಯವಾಗುವುದು ಎಂದು ಹೇಳಿದರು. ಸಾಯಿ ರಾಘವೇಂದ್ರ ಸೇವಾ ಸಮಿತಿಯ ಅಧ್ಯಕ್ಷೆ ಪ್ರೇಮ ಬೆಂಗಳೂರು ಅವರು ಮಾತನಾಡಿ, ಇಂದಿನ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಹಣ ಗಳಿಕೆಯೇ ಮುಖ್ಯವಾಗಿ ಮಾನವೀಯ ಮೌಲ್ಯಗಳು ಕುಸಿಯುತ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ತಮ್ಮ ಪತಿಯವರ ಸವಿ ನೆನಪಿಗಾಗಿ ಈ ಸೇವಾ ಸಮಿತಿಯನ್ನ ಸ್ಥಾಪಿಸಲಾಗಿದ್ದು, ಸಮಾಜದಲ್ಲಿ ದೀನ ದಲಿತರ, ಬಡವರ, ನೊಂದವರ, ಅನಾಥರ ಸೇವೆಯೇ ಸಂಸ್ಥೆಯ ಉದ್ದೇಶವಾಗಿದೆ ಎಂದು ಹೇಳಿದರು. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವಾ ಕಾರ್ಯವನ್ನ ಮಾಡಲು ಸಂಸ್ಥೆ ಯೋಜನೆ ಹಾಕಿಕೊಂಡಿದೆ. ಇದಕ್ಕೆ ಸಾರ್ವಜನಿಕರ ಮತ್ತು ಜನಪ್ರತಿನಿಧಿಗಳ ಸಹಕಾರ ಅಗತ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಇಒ ಎಂಎಚ್ ಪಾಟೀಲ್, ಶಾಲೆಯ ಮುಖ್ಯೋಪಾಧ್ಯಾಯ ಜೆಜಿ ಗವೇನವರ್, ಶಿಕ್ಷಕ ಸುಧೀಂದ್ರ, ಮುಖಂಡರಾದ ಸಿದ್ದಣ್ಣ ಅಂಬಲಿ, ಬಸವರಾಜ್ ಕಂಬಳಿ, ಹನುಮಂತ್ ದೊಡ್ಡಮನಿ, ಮರಿಯಪ್ಪ ಪೂಜಾರ್, ಸಂಸ್ಥೆಯ ಕಾರ್ಯನಿರ್ವಾಹಕಿ ಜಯಶ್ರೀ ಬೆಂಗಳೂರು, ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಗಣೇಶ್ ಗೋಣಿಬಸವಣ್ಣವರ್, ತಾಲೂಕಾ ಅಧ್ಯಕ್ಷ ಮಾರುತಿ ಮುಂಡರಗಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report, A one Kannada news, Ranebennur.
ಅವರು ಕೆಲಸ ಮಾಡ್ಬೇಕು. ಅವಾಗ ಇಂಗ್ಲೀಷಿನ ಅವಶ್ಯಕತೆ ಇರೋದ್ರಿಂದ ನಾನು ಬಂಗಾರಪ್ಪನವ್ರಿಗೆ ಕೇಳ್ಕೊಂಡಿದ್ದೆ. ಕೇಳ್ಕೊಂಡಿದ್ದಕ್ಕೆ ಅವರು ಅದನ್ನು ಒಪ್ಪಿಗೆ ಕೊಟ್ಟು ಇವು ಎಲ್ಲ ಶಾಲೆಗಳಿಗೂ ಮೂರನೇ ತರಗತಿ ನಂತರ ಸ್ಕೂಲಲ್ಲಿ ಇಂಗ್ಲೀಷ್ ಮಾತಾಡ್ತಕ್ಕಂಥ ಒಬ್ಬ ಟೀಚರ್, ಇಂಗ್ಲೀಷ್ ಟೀಚರ್, ಅಲ್ಲೇ ಇರ್ತಕ್ಕಂಥ ಇಂಗ್ಲೀಷ್ ಟೀಚರ್ನ ಟ್ರೈನಿಂಗ್ ಕೊಟ್ಟು, T O T training the teacher ಅಂತಾರೆ, ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರ ಮುಖಾಂತರ ಎಲ್ಲರಿಗೂ ಸ್ಪೋಕನ್ ಇಂಗ್ಲೀಷ್ ಕಲಿಸ್ತಕ್ಕಂಥ ವ್ಯವಸ್ಥೆಗೆ ನಮ್ಮ ಸರ್ಕಾರ ಕೈ ಹಾಕಿದೆ.
ಕನ್ನಡ ಶಾಲೆಗಳನ್ನು ಮೇಲ್ದರ್ಜೆಗೆ ಒಯ್ಯೋದಂದ್ರೆ ಏನು ಸರ್?
ಆ ಕನ್ನಡ ಶಾಲೆಯಲ್ಲಿ ಏನೇನು ಕೊರತೆ ಇದೆ, ಅದು ಕ್ಲಾಸ್ ರೂಮಿಂದಂತೂ ಕೊರತೆ ನೀಗಿಸ್ತಕ್ಕಂಥ ಕೆಲಸ ಮಾಡೇ ಮಾಡಿದೆ ಸರ್ಕಾರ. ಆದರೆ ಶಿಕ್ಷಣ ಮಟ್ಟ ಹೆಂಗೆ ಹೆಚ್ಚು ಮಾಡಬೇಕು, ಪ್ರಾಕ್ಟಿಕಲಾಗಿ ಲರ್ನಿಂಗ್ ಮಾಡ್ಬೇಕು. ಅಂದರೆ ಉದಾಹರಣೆಗೆ ನಿಮಗೆ ಈಗ ಕರೆಂಟಿನ ವಿಚಾರ ತಗೊಂಡಾಗ ಹೆಂಗೆ ಕರೆಂಟಿನಿಂದ ಫ್ಯಾನ್ ಆಕತಿ, ಕರೆಂಟಿನಿಂದ ಲೈಟ್ ಆಕತಿ ಅನ್ನೋದನ್ನು ಪ್ರಾಕ್ಟಿಕಲಾಗಿ ಕಲಿಸ್ತಕ್ಕಂಥದ್ದು, ನೋಡಿ ಕಲಿಸ್ತಕ್ಕಂಥದ್ದು. ಈಗ ನಲಿ ಕಲಿ ಅಂತ ನೋಡಿ ಬಂದ್ವಿ. ಈಗ ನಲಿ ಕಲಿ ಅಂದರೆ ಏನು? ಪ್ರಾಕ್ಟಿಕಲಾಗಿ ಮುಟ್ಟಿ ನೋಡಿ ಕಲಿತಕ್ಕಂಥದ್ದಕ್ಕೆ ನಲಿ ಕಲಿ ಅಂತಕ್ಕಂಥ ಕಾರ್ಯಕ್ರಮ ಆಗಲೇ ಈಗ ನಮ್ಮ ಸರ್ಕಾರದ ಇರೋದ್ರಿಂದ ಅದನ್ನು ಮುಂದಿನ ತರಗತಿಗಳಿಗೆ, ಐದರಿಂದ ಏಳನೇ ತರಗತಿಗಳಿಗೆ ಯಾವ ರೀತಿ ನಾವು ಈ ಪ್ರಾಕ್ಟಿಕಲ್ ಲರ್ನಿಂಗನ್ನು ಕೊಡಬೇಕು ಅನ್ನೋ ವಿಚಾರವಾಗಿ ನಮಗೆ I I M ಸಲಹೆ ಕೊಟ್ಟದ್ರ ಪ್ರಕಾರ ನಾವು ಐವತ್ತು ಶಾಲೆಯಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ.